ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರಗಳು. TANU ACADEMY YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಮ್ಮ ಚಾನಲ್ಗೆ ಹೊಸ ಹೊಸಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ಮುಂದಿನ ದಿನಗಳಲ್ಲೂ ಕೂಡ ಎಲ್ಲ ಥರದ ಎಜುಕೇಷನ್ ಮತ್ತು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಸಂಬಂಧಪಟ್ಟ ಮಾಹಿತಿ ಮತ್ತು ತರಗತಿಗಳು ನಿಮಗೆ ಸಿಗ್ತಾ ಹೋಗ್ತವೆ. ಸ್ನೇಹಿತರೆ, ನೀವು ಮಾಡಬೇಕಾಗಿರೋದು ಇಷ್ಟೇ, ಸಬ್ಸ್ಕ್ರಿಪ್ಷನ್ ತೆಗೆದುಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣಿಸುವಂಥ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ, ಅಲ್ಲಿ ಆಲ್ ಅನ್ನೋದ್ರ ಮೇಲೆ ಆಯ್ಕೆ ಮಾಡಿಕೊಳ್ಳಿ. ಯಾಕಂದರೆ ನಾವು ಹಾಕುವಂಥ ವೀಡಿಯೋಸ್ ನಿಮಗೆ ನೋಟಿಫೈ ಮೂಲಕ ತಲುಪ್ತದೆ, ಓಕೆನಾ? ಸೊ ಸ್ನೇಹಿತರೆ, ಏನಂತ ಅಂದರೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಮೊರಾರ್ಜಿ ವಸತಿ ಶಾಲೆ ಪ್ರವೇಶ ಪರೀಕ್ಷೆ ಈಗಾಗಲೇ ಪ್ರೊವಿಷನಲ್ ರಿಸಲ್ಟನ್ನು ಬಿಟ್ಟಿದ್ದಾರೆ. ಅಂದರೆ ತಾತ್ಕಾಲಿಕ ಅಂಕಪಟ್ಟಿ ಅಂತೇಳಿ ಕೆ ಎ ಅವರು ಬಿಟ್ಟಿದ್ದಾರೆ. ಸೊ ಅದನ್ನು ಎಲ್ಲರೂ ಕೂಡ ಚೆಕ್ ಮಾಡ್ಕೊಂಡಿದ್ದಾರೆ ಮತ್ತು ಆಕ್ಷೇಪಣೆಯನ್ನು ಸಲ್ಲಿಸೋರು ಕೂಡ ಸಲ್ಲಿಸಿದ್ದೀರಾ ಅಂತ. ಅಂದರೆ ಆಕ್ಷೇಪಣೆ ಅಂತ ಅಂದರೆ ಈಗ ಕೆ ಎ ಅವರು ಬಿಟ್ಟಿರುವಂತಹ ಕೀ ಆನ್ಸರ್ಗೂ ಮತ್ತು ರಿಸಲ್ಟ್ಗೂ ಏನಾದರೂ ಕಡಿಮೆ ಇದ್ದರೆ ಅಂತಹವರು ಆಕ್ಷೇಪಣೆಯನ್ನು ಸಲ್ಲಿಸಿದ್ದಾರೆ, ಸಲ್ಲಿಸ್ತಾ ಇದ್ದಾರೆ, ಓಕೆನಾ? ಹದಿಮೂರನೇ ತಾರೀಕು ಕೊನೆಯ ದಿನಾಂಕ ಆಗಿದೆ ಆಕ್ಷೇಪಣೆಯನ್ನು ಸಲ್ಲಿಸಲಿಕ್ಕೆ. ಹಾಗೆ ಸ್ನೇಹಿತರೆ, ಹಾಗೆ ನಿಮ್ಮ ಮಗುವಿನ ಮತ್ತು ಅಥವಾ ವಿದ್ಯಾರ್ಥಿಗಳ ಅಂಕಗಳಲ್ಲಿ ಅವರು ಬಿಟ್ಟಿರುವಂತಹ ಏನಾದರೂ ವೇರಿಯೇಷನ್ ಇದ್ದಲ್ಲಿ ಕೀ ಆನ್ಸರ್ ಮತ್ತು ಅವರು ಬಿಟ್ಟಿರುವಂಥ ರಿಸಲ್ಟ್ ಏನಾದರೂ ವೇರಿಯೇಷನ್ ಇದ್ದರೆ ನೀವು ಕೂಡ ಸಲ್ಲಿಸ್ಬೋದು. ಹಾಗೆ ಸ್ನೇಹಿತರೆ, ಭಾಳಷ್ಟು ಜನ ಕಾಮೆಂಟ್ ಸೆಕ್ಷನ್ ಬಾಕ್ಸ್ ಮೂಲಕ ಕೇಳ್ತಾ ಇದ್ದೀರಾ, ನಮ್ಮದು ಎಪ್ಪತ್ತೆರಡು ಆಗಿದೆ, ನನ್ನ ಮಗುವಿಂದು ಸೆಲೆಕ್ಷನ್ ಆಗುತ್ತಾ ಅಂತ ಹೇಳಿ ಕೇಳ್ತಿದ್ದೀರಾ. ಸೊ ಅದರ ಬಗ್ಗೆ ನಿಮ್ಮ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೀಡ್ತಾ ಹೋಗ್ತೀನಿ. ಮತ್ತು ರ್ಯಾಂಕಿಂಗ್ ಲಿಸ್ಟ್ ಯಾವಾಗ ಬರುತ್ತೆ, ಮತ್ತು ಮೊದಲನೇ ಸುತ್ತಿನ ಹಂಚಿಕೆ ಪಟ್ಟಿ ಯಾವಾಗ ಬಿಡ್ತಾರೆ, ಮತ್ತು ಎರಡನೇ ಹಂಚಿಕೆ ಪಟ್ಟಿ, ಈ ಥರ ಮೂರನೇ ಹಂಚಿಕೆ ಪಟ್ಟಿ, ಈ ಥರ ಯಾವಾಗ ಬಿಡ್ತಾರೆ ಸೀಟ್ಗಳ ಹಂಚಿಕೆ ಪಟ್ಟಿ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆದಂತಹ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಸ್ಕಿಪ್ ಮಾಡಿದ್ರೆ ಗೊತ್ತಾಗಲ್ಲ ಸ್ನೇಹಿತರೆ, ಪೂರ್ತಿಯಾಗಿ ನೋಡಬೇಕು, ಓಕೆನಾ? ಸ್ಕಿಪ್ ಮಾಡಿದ್ರೆ ನಾವು ಕೊಡುವಂಥ ಇನ್ಫಾರ್ಮೇಷನ್ಸು ಕೂಡ ನಿಮ್ಗೆ ಏನು ಅನಿಸುತ್ತೆ ಸರಿಯಾಗಿ ತಿಳಿಯೋದಿಲ್ಲ, ಆದ್ದರಿಂದ ಪೂರ್ತಿಯಾಗಿ ವಿಡಿಯೋವನ್ನು ನೋಡಿ. ಇಲ್ಲಿ ನೋಡಿ, ಒಬ್ಬರು ಎಪ್ಪತ್ತೆರಡು ಆದರೆ ಸೀಟ್ ಸಿಗುತ್ತಾ ಅಂತ ಹೇಳಿ ಕೇಳಿದ್ದಾರೆ. ಸೊ ಸಿಗುತ್ತೆ, ಅಂದರೆ ಸಿಕ್ಸ್ಟಿ ಫೈವ್ ಪ್ಲಸ್ ಬಂದರೆ ಫಸ್ಟ್ ಲಿಸ್ಟಲ್ಲಿ ಬರುವಂಥ ಚಾನ್ಸಸ್ ತುಂಬಾ ಇದೆ. ಆಮೇಲೆ ನಿಮ್ಮ ಒಂದು ಡಿಸ್ಟಿಕ್ ಅನುಸಾರವಾಗಿ ಏನು ಮಾಡ್ತಾರೆ, ಡಿಸ್ಟಿಕ್ ಅನುಸಾರವಾಗಿ ರ್ಯಾಂಕಿಂಗ್ ಅಲಾಟ್ಮೆಂಟ್ ಆಗ್ತಾ ಇರ್ತದೆ. ಮತ್ತು ಸೀಟನ್ನು ಕೂಡ ಡಿಸ್ಟಿಕಲ್ಲಿ ಎಷ್ಟು ವಿದ್ಯಾರ್ಥಿಗಳು ಬರೆದಿದ್ದಾರೆ, ಎಷ್ಟು ಹೈಯೆಸ್ಟ್ ಮಾರ್ಕ್ಸ್ ಇರುತ್ತೆ, ಅದರಲ್ಲಿ ಎಷ್ಟು ಫಸ್ಟ್ ಲಿಸ್ಟನ್ನು ತೆಗೆದುಕೊಳ್ಬೇಕು ಅಂತೇಳಿ ಕೂಡ ಡಿಸೈಡ್ ಮಾಡಿ ಏನು ಮಾಡ್ತಾರೆ, ರ್ಯಾಂಕಿಂಗ್ ಲಿಸ್ಟನ್ನು ಬಿಟ್ಟು ಆಮೇಲೆ ಸೀಟನ್ನು ಹಂಚಿಕೆ ಮಾಡ್ತಾರೆ. ಚಿತ್ರದುರ್ಗ ಅರವತ್ತೇಳು ತರ್ಡ್ ಎ ಅಂತೇಳಿ ಫಿಮೇಲ್ ಅಂತೇಳಿ ಹಾಕಿದ್ದಾರೆ. ಸೊ ಸೆಲೆಕ್ಟ್ ಆಗುತ್ತೆ. ನಂತರದಲ್ಲಿ ಸರ್ ನನ್ನ ಮಗ ಅರವತ್ತಾಗಿದೆ, ಪ್ರಕಟಣೆಯಲ್ಲಿ ಐವತ್ತೆಂಟು ಆಗಿದೆ, ಸೀಟ್ ಸಿಗುತ್ತಾ ಸರ್ ಅಂತ ಹೇಳಿ ನೀವು ಕರೆಕ್ಟಾಗಿ ಕೀ ಆನ್ಸರನ್ನ ಚೆಕ್ ಮಾಡ್ಕೊಳ್ಳಿ ಒಂದ್ಸಲಿ. ಅಲ್ಲಿ ಕೀ ಆನ್ಸರ್ನ ಚೆಕ್ ಚೆಕ್ ಮಾಡಿಕೊಂಡು ಕೂಡ ಅರವತ್ತಾಗಿದ್ದರೆ ಮತ್ತು ಇಲ್ಲಿ ಐವತ್ತೆಂಟಾಗಿದ್ದರೆ ಆಕ್ಷೇಪಣೆಯನ್ನು ಸಲ್ಲಿಸ್ಬೋದು. ಆಮೇಲೆ ತದನಂತರದಲ್ಲಿ ಒಬ್ಬರು ಕೇಳಿದರೆ ಎಪ್ಪತ್ತೊಂದು ಒ ಬಿ ಸಿ ಅಂತೇಳಿ ಸಿಗುತ್ತೆ. ನಂತರದಲ್ಲಿ ನಲವತ್ತೈದು ಮಾರ್ಕ್ಸ್ ಬಂದಿದೆ ಎಸ್ ಟಿ ಚಿಕ್ಕಬಳ್ಳಾಪುರ ಅಂತೇಳಿ ಕೇಳಿದ್ದಾರೆ. ಸೊ ಸ್ನೇಹಿತರೆ, ಇದಕ್ಕೆ ಥರ್ಡ್ ಲೀಸ್ಟಲ್ಲಿ ಸಿಗುವಂಥ ಚಾನ್ಸಸ್ ಇದೆ, ಥರ್ಡ್ ಲೀಸ್ಟಲ್ಲಿ ಬರುವಂಥ ಚಾನ್ಸಸ್ ಇದೆ ಈ ಮಾರ್ಕ್ಸ್ಗೆ, ಓಕೆನಾ?
ಮುಂದೆ ನನ್ನ ಮಗಳು ಎಪ್ಪತ್ತೆಂಟು ಆಗಿದೆ, ಬಟ್ ಎಂಬತ್ತೆರಡು ಆಗಬೇಕಿತ್ತು. ನಮ್ಮದು ಎಸ್ ಸಿ ಕೆಟಗರಿ ಆಗುತ್ತಾ, ಹಾವೇರಿ ಜಿಲ್ಲೆ ಮತ್ತು ಹಾನಗಲ್ ತಾಲೂಕು ಅಕ್ಕಿಯಾಲೂರು ಅಂತೇಳಿ ಗ್ರಾಮ ಅಂತೇಳಿ ತಿಳಿಸಿದರೆ ಸ್ನೇಹಿತರೆ ಆಗುತ್ತೆ, ಎಂಬ ಎಪ್ಪತ್ತೆಂಟಕ್ಕೆ ಆಗುತ್ತೆ, ಫಸ್ಟ್ ಲಿಸ್ಟಲ್ಲೇ ಬರುತ್ತೆ. ಹಾಗೆ ನಿಮಗೆ ಎಂಬತ್ತೆರಡು ಆಗಬೇಕಾಗಿತ್ತು, ಸೊ ಎಪ್ಪತ್ತೆಂಟು ಆಗಿದೆ ಅಂತಂದರೆ ಇನ್ನೊಂದು ಸಲ ಕೀ ಆನ್ಸರನ್ನು ಚೆಕ್ ಮಾಡ್ಕೊಳ್ಳಿ. ಕೆ ಎ ಅವರು ಬಿಟ್ಟಿರುವಂತಹ ಕೀ ಆನ್ಸರ್ನ ಚೆಕ್ ಮಾಡಿಕೊಂಡು ಅಲ್ಲಿ ಕರೆಕ್ಟಾಗಿ ಎಂಬತ್ತೆರಡೇ ಆಗಬೇಕಾಗಿತ್ತು ಅಂತ ಅಂದರೆ ನೀವು ಆಮೇಲೆ ವಿತ್ ಪ್ರೂಫ್ ಸಮೇತ ನೀವು ಆಕ್ಷೇಪಣೆಯ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಅಲ್ಲಿ ಏನು ಕೇಳುತ್ತೆ ಅದನ್ನು ಫಿಲ್ ಮಾಡಿಬಿಟ್ಟು ನೀವು ಆಕ್ಷೇಪಣೆಯನ್ನು ಸಲ್ಲಿಸ್ಬೇಕು. ಅದನ್ನು ನೋಡಿ ಅವರು ಕರೆಕ್ಷನ್ ಮಾಡಿ ಕರೆಕ್ಟಾಗಿ ನೋಡಿ ಬಿಡ್ತಾರೆ, ಓಕೆನಾ. ನೆಕ್ಸ್ಟ್ ಎಪ್ಪತ್ನಾಲ್ಕು ವಿಜಯಪುರ ಒ ಬಿ ಸಿ ಆಗುತ್ತಾ? ಹ್ಞೂ ಆಗುತ್ತೆ, ಫಸ್ಟ್ ಲಿಸ್ಟಲ್ಲೇ ಬರುತ್ತೆ ಚಾನ್ಸಸ್ ಇದೆ. ಆಮೇಲೆ ನೆಕ್ಸ್ಟ್ ಕೇಳ್ತಾ ಇದ್ದಾರೆ, ನನ್ನ ಮಗು ಬಾಯ್ಸಲ್ಲಿ ನಲವತ್ತೈದು ಮಾರ್ಕ್ಸು ಬಂದಿದೆ ಸರ್, ಪಾಸ್ ಮಾರ್ಕ್ ಎಲ್ಲಿ ಸರ್? ಪಾರ್ ಪಾಸಿಂಗ್ ಮಾರ್ಕ್ಸ್ ಅಂತೇಳಿ ಇರೋದಿಲ್ಲ, ಪಾಸಿಂಗ್ ಮಾರ್ಕ್ಸ್ ಅಂತೇಳಿ ಇರೋದಿಲ್ಲ. ಏನಾಗುತ್ತೆ, ಆಹಾ ಆ ವಿದ್ಯಾರ್ಥಿಗಳಲ್ಲಿ ಬರೆದಿರುವಂತಹ ಜಿಲ್ಲೆಗೆ ಸಂಬಂಧಪಟ್ಟಿರುವಂತಹ ನೋಡಿಕೊಂಡು ಏನು ಮಾಡ್ತಾರೆ, ಅಲ್ಲಿ ಸೀಟನ್ನು ಅಲಾಟ್ಮೆಂಟ್ ಮಾಡ್ತಾರೆ. ಈಗ ನಲವತ್ತೈದು ಆಗಿದೆ ಅಂತ ಅಂದರೆ ನೀವು ವೇಟ್ ಮಾಡಬೇಕಾಗುತ್ತೆ ಲೀಸ್ಟಿಗೆ, ಓಕೆನಾ. ಐವತ್ತೊಂದು O B C two A, ನೀವು ಇದು ಕೂಡ ಫಸ್ಟ್ ಲೀಸ್ಟಲ್ಲಿ ಬರುವಂಥ ಚಾನ್ಸಸ್ ಇರೋದಿಲ್ಲ, ಎರಡನೇ ಲೀಸ್ಟ್ ಇಲ್ಲ ಥರ್ಡ್ ಲೀಸ್ಟಿಗೆ ಬರುತ್ತೆ. Chitradurga six sixty seven third A ಅಂತೇಳಿ ಫೀಮೇಲ್ ಅಂತ ಕೇಳಿದರೆ ಸಿಗುತ್ತೆ, ಸೀಟ್ ಸಿಗುತ್ತೆ. ಐವತ್ನಾಲ್ಕು boys O B C third B seat ಸಿಗುತ್ತಾ ಹೇಳಿ ಸರ್ ಅಂತ ಅಂತ ಅಂದರೆ ಸಿಗುತ್ತೆ ಸ್ನೇಹಿತರೆ, ವೇಟ್ ಮಾಡಬೇಕಾಗುತ್ತೆ, ಓಕೆನಾ. ಇಲ್ಲಿ ಸಿಕ್ಸ್ಟಿ ಫೈವ್ ಟು ನೈಂಟಿ ಪ್ಲಸ್ವರೆಗೂ ತೆಗೆದವ್ರಿಗೆ ಫಸ್ಟ್ ಲಿಸ್ಟಲ್ಲಿ ಬರುವಂಥ ಚಾನ್ಸಸ್ ಇದೆ. ಆಮೇಲೆ ಇನ್ನೊಂದು ಹೇಳ್ತೀನಿ ಕೇಳಿ, ಈಗ ನೀವು ಈಗ ರ್ಯಾಂಕಿಂಗು ನಿಮ್ಮದು ಐವತ್ತು ಸಾವಿರ ಇರಿದೆ ಅಂತ ಅಂದ್ಕೊಳ್ಳಿ, ಅದರ ನಂತರದಲ್ಲಿ ಒಬ್ಬರು ಎಪ್ಪತ್ತೈದು ಸಾವಿರ ರ್ಯಾಂಕಿಂಗ್ ಇದ್ದಾರೆ ಅಂತ ಅಂದ್ಕೊಳ್ಳಿ, ನಮ್ಮ ನಮಗೆ ಸಿಕ್ಕಿಲ್ಲ ಅವ್ರಿಗೆ ಸಿಕ್ಕಿದೆ ರ್ಯಾಂಕಿಂಗಲ್ಲಿ ಸ್ಕೂಲ್ ಅಂತೇಳಿ ಲಿಸ್ಟ್ ಬಿಟ್ಟಾಗ ನೋಡಿದ್ರೆ ನೀವು ಮೊದಲನೇ ಸೀಟಲ್ಲಿ ಅವರಿಗೆ ಮೀಸಲಾತಿ ಅನ್ವಯ ಸ್ಪೆಷಲ್ ಕೆಟಗರಿ ಅನ್ನೋದು ಇರುತ್ತೆ, ಅವರಿಗೆ ಸ್ಪೆಷಲ್ ಕೆಟಗರಿ ಅನ್ವಯ ಸೀಟ್ ಅಲಾಟ್ಮೆಂಟ್ ಆಗಿರ್ತದೆ, ಓಕೆನಾ. ನಂತರದಲ್ಲಿ ಥರ್ಡ್ ಬಿ ತೊಂಬತ್ತಾರು ಬೆಳಗಾಂ ಅಂತ ಕೇಳಿದ್ರೆ ಖಂಡಿತ ಸಿಗುತ್ತೆ, ಫಸ್ಟ್ ಲೀಸ್ಟಲ್ಲೇ ಬರುತ್ತೆ ರ್ಯಾಂಕಿಂಗ್ ಇದು, ಓಕೆ. ನೆಕ್ಸ್ಟ್ ಒಬ್ಬರು ಸರ್ ನಮ್ಮದು ಎಂಬತ್ತ್ಮೂರು ಮಾರ್ಕ್ಸ್ ಖಂಡಿತ ಸಿಗುತ್ತಪ್ಪ, ಫಸ್ಟ್ ಲೀಸ್ಟಲ್ಲೇ ಸಿಗುತ್ತೆ, ಓಕೆನಾ. ಗುಡ್ ಮಾರ್ಕ್ಸ್ ತೆಗೆದಿದ್ದಾರೆ. My son two A two seventy one Shivamogga ಆಗುತ್ತಾ? ಪಕ್ಕ ಆಗುತ್ತೆ, ಅಂದರೆ ಫಸ್ಟ್ ಲೀಸ್ಟಲ್ಲೇ ಬರುತ್ತೆ. ಸೆವೆಂಟಿ ಒನ್ ಅಂದರೆ ಫಸ್ಟ್ ಲೀಸ್ಟಲ್ಲಿ ಬರುವಂಥ ಚಾನ್ಸಸ್ ಇದೆ. ಇನ್ನೊಂದು ಸ್ನೇಹಿತರೆ ಏನಂತ ಅಂದರೆ ನಿಮಗೆಲ್ಲ ಹೇಳ್ತಾ ಇದ್ದೀನಿ ನೋಡಿ. ಇಲ್ಲಿ ಮೂವತ್ತೊಂಬತ್ತು ಸಾವಿರದ ಏಳ್ನೂರ ಅರವತ್ತೊಂದು ರ್ಯಾಂಕ್ ಇದೆ ಒಬ್ಬರದು ವಿದ್ಯಾರ್ಥಿದು. ಹೋದ ಸಲದ ಇದು ಎರಡು ಸಾವಿರದ ಇಪ್ಪತ್ನಾಲ್ಕರದ್ದು ರೌಂಡ್ ಒಂದರದ್ದು ಮೊದಲನೇ ವಾರ ಬರೋವಂಥ ಚಾನ್ಸಸ್ ತುಂಬಾ ಇದೆ, ಜೂನ್ ಮೊದಲನೇ ವಾರ. ಓಕೆನಾ? ಈಗ ರಿಸಲ್ಟನ್ನು ಬೇಗ ಬೇಗ ಬಿಡ್ತಾ ಇರೋದ್ರಿಂದ ಮೇ ಒಳಗೇನೆ ಬರ್ಬೋದು, ಹೇಳೋಕ್ಕಾಗಲ್ಲ. ಓಕೆನಾ? ಹಾಗೆ ಇಲ್ಲಿ ನೋಡಿ ತೊಂಬತ್ತಾರು ಸಾವಿರದ ಆರುನೂರ ಅರವತ್ತೇಳು ಅಂತ ಏನಿದೆ. ಆಮೇಲೆ ನೆಕ್ಸ್ಟು ನಲವತ್ತೈದು ಸಾವಿರದ ಅರವತ್ತೊಂದು, ಒಂದು ಲಕ್ಷದ ಎಂಬತ್ತೈದು ಸಾವಿರದ ನಾನ್ನೂರ ತೊಂಬತ್ಮೂರು ರ್ಯಾಂಕ್ ಬರೋರು ಕೂಡ ಈ ರ್ಯಾಂಕ್ನವ್ರ ಜೊತೆ ಇದ್ದಾರೆ ಅಂತಂದರೆ ಸ್ಪೆಷಲ್ ಕೆಟಗಿರಿ ಅನ್ವಯ ಆಯ್ಕೆ ಆಗಿರ್ತಾರೆ. ಓಕೆನಾ? ರ್ಯಾಂಕಿಂಗನ್ನು ಆಧರಿಸಿ ಏನು ಮಾಡ್ತಾರೆ, ನಿಮಗೆ ಮಾರ್ಕ್ಸನ್ನು ಆಧರಿಸಿ ರ್ಯಾಂಕಿಂಗ್ ಮಾಡ್ತಾರೆ. ಓಕೆನಾ? ಅದ್ರ ಅದರ್ವೈಸ್ ನೆಕ್ಸ್ಟ್ ಏನು ಸೀಟ್ ಅಲಾಟ್ಮೆಂಟ್ ಮಾಡುವಾಗ ಸ್ಪೆಷಲ್ ಕೆಟಗಿರಿ ಎಲ್ಲವನ್ನು ಚೆಕ್ ಮಾಡಿ ಸೀಟನ್ನು ಅಲಾಟ್ಮೆಂಟ್ ಮಾಡ್ತಾರೆ. ಓಕೆನಾ? ಆಗ ನೀವು ಎಂಬತ್ತಾಗಿದ್ದು ನಮ್ಮದು, ಒಬ್ರದ್ದು ಅರವತ್ತೈದು ಆಗಿದೆ, ಅವ್ರು ಸೆಲೆಕ್ಷನ್ ಆಗಿದ್ದಾರೆ, ನಾವಾಗಿಲ್ಲ ಫಸ್ಟ್ ಲಿಸ್ಟಲ್ಲಿ ಅನ್ಕೋಬೇಡಿ. ಆ ಸ್ಪೆಷಲ್ ಕೆಟಗಿರಿ ಅನ್ವಯ ಆಯ್ಕೆ ಆಗುತ್ತೆ. ಓಕೆನಾ? ಮತ್ತು ಇಲ್ಲಿ ಪಾಸಿಂಗ್ ಮಾರ್ಕ್ಸ್ ಯಾವುದೇ ಇರೋದಿಲ್ಲ, ಪಾಸಿಂಗ್ ಮಾರ್ಕ್ಸ್ ಅನ್ನೋದು ಇರೋದಿಲ್ಲ. ಯಾಕಂದರೆ ಇಲ್ಲಿ ಎಲ್ಲ ವಿದ್ಯಾರ್ಥಿಗಳು ಕೂಡ ಕೂಡ ಪಾಸೇ ಅಂತಂದರೆ, ಎಲ್ಲ ವಿದ್ಯಾರ್ಥಿಗಳು ಕೂಡ ಪಾಸ್ ಅಂತಂದರೆ ಎಲ್ಲರೂ ಕೂಡ ರ್ಯಾಂಕಿಂಗನ್ನು ಬಿಡ್ತಾರೆ, ಎಲ್ಲರದು ರ್ಯಾಂಕಿಂಗ್ ಬಿಡ್ತಾರಲ್ವಾ? ಹಂಗಾದ್ರೆ ಎಲ್ಲರೂ ಕೂಡ ಪಾಸು. ಏನಂದರೆ ಕೆಲವೊಬ್ಬರಿಗೆ ರ್ಯಾಂಕಿಂಗ್ ಕಡಿಮೆ ಇರೋದ್ರಿಂದ ಸೀಟ್ ಅಲಾಟ್ಮೆಂಟ್ ಆಗೋದಿಲ್ಲ. ಅವರು ಈಗ ನಡೆಯುವಂತಹ ಅಲ್ಪಸಂಖ್ಯಾತರ ಎಕ್ಸಾಮಲ್ಲೂ ಕೂಡ ಭಾಳಷ್ಟು ವಿದ್ಯಾರ್ಥಿಗಳು ಬರೀತಾರೆ. ಆಮೇಲೆ ಆದರ್ಶ ವಿದ್ಯಾಲಯಕ್ಕೂ ಕೂಡ ಬರೀತಾರೆ. ಆದರ್ಶ ವಿದ್ಯಾಲಯ ಕೂಡ ಕೆಲವೊಂದಿಷ್ಟು ವಿದ್ಯಾರ್ಥಿಗಳು ಹೋಗೋದ್ರಿಂದ ನಿಮಗೆ ಸೀಟ್ ಸಿಗುವಂಥ ಚಾನ್ಸಸ್ ತುಂಬಾ ಇದೆ ಇಲ್ಲಿ. ಓಕೆನಾ? ಇದಿಷ್ಟು ಮಾಹಿತಿಯಾಗಿರುತ್ತೆ. ಇನ್ನೂ ಕೂಡ ಯಾರು ಪಾಸಿಂಗ್ ಮಾರ್ಕ್ಸ್ ಅಂತ ಕೇಳಬೇಡಿ, ಎಲ್ಲರೂ ಕೂಡ ಪಾಸೆ, ಎಲ್ಲ ಮಕ್ಕಳು ಕೂಡ ಪಾಸೆ. ಇಲ್ಲಿ ಪಾಸಿಂಗ್ ಮಾರ್ಕ್ಸ್ ಅಂತೂ ಇರೋದಿಲ್ಲ. ರ್ಯಾಂಕಿಂಗ್ ಅನ್ವಯ ಮತ್ತು ಮೀಸಲಾತಿ ಅನ್ವಯ, ಸ್ಪೆಷಲ್ ಕೆಟಗಿರಿ ಅನ್ವಯ ಇಲ್ಲಿ ಸೀಟು ಅಲಾಟ್ಮೆಂಟ್ ಆಗುತ್ತೆ. ಮೊದಲನೇ ಸುತ್ತಿನ ಸೀಟು ಹಂಚಿಕೆ ಆದ ನಂತರ ಅವರಿಗೆ ಕಾಲಾವಕಾಶವನ್ನು ನೀಡಿ ಅಡ್ಮಿಷನ್ ಆಗಲಿಕ್ಕೆ, ಆ ಕಾಲಾವಕಾಶವನ್ನು ನೀಡಿದ ನಂತರ ಏನು ಮಾಡ್ತಾರೆ, ಸೆಕೆಂಡ್ ಲೀಸ್ಟು ಬಿಡ್ತಾರೆ. ಸೆಕೆಂಡ್ ಲೀಸ್ಟು ಹಿಂಗೆ ಹೋಗ್ತಾ ಥರ್ಡ್ ಲೀಸ್ಟ್ ಬಿಡ್ತಾರೆ. ಫೋರ್ತ್ ಲೀಸ್ಟ್ವರೆಗೂ ಹೋದ್ ಸರಿ ಬಿಟ್ಟಿದ್ದಾರೆ. ಫೋರ್ತ್ ಲೀಸ್ಟ್ ಆದಮೇಲೆ ಏನು ಮಾಡ್ತಾರೆ, ಈ ಸ ಫಸ್ಟು ಸೆಕೆಂಡು ತರ್ಡು ಫೋರ್ತ್ ಒಳಗೆ ಯಾರಾದರೂ ವಿದ್ಯಾರ್ಥಿಗಳು ಅಡ್ಮಿಷನ್ ಆಗಿಲ್ಲ ಅಂದರೆ ನೆಕ್ಸ್ಟ್ ಏನು ಮಾಡ್ತಾರೆ, ಇನ್ನು ಉಳಿದ ವಿದ್ಯಾರ್ಥಿಗಳಿಗೆ, ಹಿಂದೆ ಇರುವಂಥ ವಿದ್ಯಾರ್ಥಿಗಳಿಗೆ ಕಾಲಾವಕಾಶವನ್ನು ಕೊಟ್ಟು ಅಡ್ಮಿಷನನ್ನು ತೆಗೆದುಕೊಳ್ತಾರೆ. ಓಕೆನಾ? ಅಡ್ಮಿಷನ್ ಪ್ರೋಸೆಸ್ ಯಾವ ರೀತಿ ಇರುತ್ತಂದರೆ, ನೀವು ನಿಮ್ಮ ಒಂದು ಅಡ್ಮಿಷನ್ ಟಿಕೆಟನ್ನು ಒಯ್ಯಬೇಕಾಗ್ತದೆ. ನಂತರದಲ್ಲಿ ಫಸ್ಟ್ ಪಾರ್ಟಿ ಸೆಕೆಂಡ್ ಪಾರ್ಟಿ ಅಂತೇಳಿ ಒಂದು ಸ್ಟಾಂಪ್ ಪೇಪರಲ್ಲಿ ಇದು ಮಾಡ್ತಾರೆ. ತದನಂತರದಲ್ಲಿ ನಿಮ್ಮ ಒಂದು ಪಾಸ್ಬುಕ್ಕು, ನಾಲ್ಕು ಫೋಟೋ ಬೇಕಾಗುತ್ತೆ. ಆಮೇಲೆ ತದನಂತರದಲ್ಲಿ ನಿಮ್ಮ ಒಂದು ಫಿಫ್ತ್ ಮಾರ್ಕ್ಸ್ ಕಾರ್ಡು, ಆಮೇಲೆ ಟಿ ಸಿ, ಆಮೇಲೆ ಆಧಾರ್ ಕಾರ್ಡು, ಓಕೆನಾ, ಅಡ್ಮಿಷನ್ಗೆ ಸಂಬಂಧಪಟ್ಟ ದಾಖಲೆಗಳನ್ನು ತೆಗೆದುಕೊಳ್ತಾರೆ. ಓಕೆ, ಇದಿಷ್ಟು ಮಾಹಿತಿ ಆಗಿರುತ್ತೆ. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಖಂಡಿತ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮ್ಮ ಚಾನಲ್ಗೆ ಯಾರೇನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರಿಪ್ಷನ್ ತೆಗೆದುಕೊಳ್ಳಿ. ಮುಂದಿನ ದಿನಗಳಲ್ಲೂ ಕೂಡ ಎಲ್ಲ ತರಹದ ಎಜುಕೇಷನಲ್ ಮತ್ತು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಸಂಬಂಧಪಟ್ಟ ಮಾಹಿತಿ ಮತ್ತು ತರಗತಿಗಳು ನಮ್ಮ ಚಾನಲ್ ಕಡೆಯಿಂದ ಕೊಡ್ತಾ ಇರ್ತೀವಿ. ನೀವು ಸಬ್ಸ್ಕ್ರಿಪ್ಷನ್ ತೆಗೆದುಕೊಳ್ಳಿ, ಹಾಗೆ ಲೈಕ್ ಮಾಡಿ. ಧನ್ಯವಾದಗಳು.